ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಭಾರತದ 5 ಅತಿದೊಡ್ಡ ಏರ್ಬಸ್ ಏರ್ಲೈನ್ಗಳ ಬಗ್ಗೆ ತಿಳಿಯಲಿದ್ದೇವೆ. ಈ ವಿಮಾನಗಳು ಹೇಗೆ ಉತ್ತಮವಾಗಿವೆ, ಅವುಗಳ ಸೌಲಭ್ಯಗಳು ಮತ್ತು ಆಸಕ್ತಿದಾಯಕ ಸಂಗತಿಗಳನ್ನು ವಿವರವಾಗಿ ನೋಡೋಣ. ಏರ್ಬಸ್ 380 380 ವಿಶ್ವದಲ್ಲೇ ಅತಿ ದೊಡ್ಡ ಡಬಲ್ ಡೆಕ್ಕರ್ ವಾಣಿಜ್ಯ ವಿಮಾನವಾಗಿದೆ. ಸುಮಾರು 500ರಿಂದ 850 ಪ್ರಯಾಣಿಕರನ್ನು ನಿಭಾಯಿಸುವ ಸಾಮರ್ಥ್ಯದೊಂದಿಗೆ ಇದು ವಿಮಾನಯಾನ ಸಂಸ್ಥೆಗಳಿಗೆ ಹೆಚ್ಚಿನ ಪ್ರಯಾಣಿಕರನ್ನು ಸಾಗಿಸಲು ಅನುವು ಮಾಡಿಕೊಡುತ್ತದೆ. ಕೆಲವು 380ಗಳು ವಿಶ್ರಾಂತಿ ಪ್ರದೇಶಗಳು, ಸ್ಪಾ ಸೌಲಭ್ಯಗಳು ಮತ್ತು ಹೆಚ್ಚುವರಿ ಮನರಂಜನಾ ವೈಶಿಷ್ಟ್ಯಗಳನ್ನು ಹೊಂದಿವೆ. ಎಮಿರೇಟ್ಸ್, ಸಿಂಗಾಪುರ್ ಏರ್ಲೈನ್ಸ್, ಬ್ರಿಟಿಷ್ ಏರ್ವೇಸ್ನಂತಹ ಅನೇಕ ಪ್ರಮುಖ ವಿಮಾನಯಾನ ಸಂಸ್ಥೆಗಳು ತಮ್ಮ ವಾಣಿಜ್ಯ ಸೇವೆಗಳಲ್ಲಿ 380 ಅನ್ನು ಬಳಸುತ್ತವೆ. ಅತಿದೊಡ್ಡ ವಿಮಾನವನ್ನು ಕ್ವೀನ್ ಎಂದು ಕರೆಯಲಾಗುತ್ತದೆ. ಏರ್ಬಸ್ 350 ಅದ್ಭುತ ತಂತ್ರಜ್ಞಾನ. ಪ್ರಯಾಣಿಕ ಸೌಕರ್ಯದ ದೃಷ್ಟಿಯಿಂದ ದೇಹದ ರಚನೆಯು ಸ್ವಲ್ಪ ವಿಸ್ತಾರವಾಗಿದೆ ಮತ್ತು ಆಧುನಿಕವಾಗಿದೆ. ಪ್ರಯಾಣಿಕರು ಕನಿಷ್ಠ ಶಬ್ದದೊಂದಿಗೆ ಶಾಂತವಾದ ಸವಾರಿಯನ್ನು ಆನಂದಿಸಬಹುದು. 350 ದೀರ್ಘಾವಧಿಯ ಸಾಮರ್ಥ್ಯಗಳನ್ನು ಹೊಂದಿದೆ. ಇದು ದೀರ್ಘ ಪ್ರಯಾಣದ ಅಂತಾರಾಷ್ಟ್ರೀಯ ಸೇವೆಗಳಿಗೆ ಸೂಕ್ತವಾಗಿದೆ. ಪ್ರಯಾಣಿಕರಿಗೆ ವೈಫೈ, ವೈಯಕ್ತಿಕ ಪರದೆಗಳು ಮತ್ತು ಉತ್ತಮ ದೃಶ್ಯ ಅನುಭವಗಳನ್ನು ನೀಡುತ್ತಿದೆ. ಭಾರತದ ವಿಸ್ತಾರ 350 ಮಾದರಿಯನ್ನು ಬಳಸುತ್ತದೆ. ಏರ್ಬಸ್ 330 330 ಅನ್ನು ಸಣ್ಣ ಮತ್ತು ದೀರ್ಘಾವಧಿಯ ಹಾರಾಟಗಳಿಗೆ ವಾಣಿಜ್ಯ ವಿಮಾನವಾಗಿ ವಿನ್ಯಾಸಗೊಳಿಸಲಾಗಿದೆ. ಇದು ಅವಳಿ ಎಂಜಿನ್ ಅನ್ನು ಹೊಂದಿದೆ ಮತ್ತು ಆಧುನಿಕ ಪ್ರಯಾಣಿಕರ ಸೌಕರ್ಯವನ್ನು ಗಮನದಲ್ಲಿಟ್ಟುಕೊಂಡು ವಿನ್ಯಾಸಗೊಳಿಸಲಾಗಿದೆ. ಹೊಸ ರೋಲ್ಸ್ ರಾಯ್ಸ್ ಟ್ರೆಂಟ್ 7000 ಎಂಜಿನ್ಗಳು ಹೆಚ್ಚಿನ ಇಂಧನ ದಕ್ಷತೆ ಮತ್ತು ಕಡಿಮೆ ಇಂಗಾಲದ ಹೊರಸೂಸುವಿಕೆಯನ್ನು ನೀಡುತ್ತವೆ. ಪ್ರಯಾಣಿಕರಿಗೆ ಆರಾಮದಾಯಕ ಆಸನಗಳು, ಹೆಚ್ಚಿನ ಸ್ಥಳಾವಕಾಶ, ಆಧುನಿಕ ಮಾಧ್ಯಮ ಮತ್ತು ಹೆಚ್ಚು ವಿಶಾಲವಾದ ಕ್ಯಾಬಿನ್ಗಳನ್ನು ನೀಡಲಾಗುತ್ತದೆ. ಇದರ ಸಂರಚನೆಯು 200ರಿಂದ 300 ಪ್ರಯಾಣಿಕರಿಗೆ ಆರಾಮದಾಯಕ ಆಸನ ಮತ್ತು ದೊಡ್ಡ ಶೇಖರಣಾ ಸ್ಥಳವನ್ನು ನೀಡುತ್ತದೆ. ಏರ್ ಇಂಡಿಯಾ ಮತ್ತು ಇಂಡಿಗೋದಂತಹ ಹಲವಾರು ವಿಮಾನಯಾನ ಸಂಸ್ಥೆಗಳು ಅಂತಾರಾಷ್ಟ್ರೀಯ ಸೇವೆಗಳಿಗಾಗಿ 330 ಅನ್ನು ಬಳಸುತ್ತವೆ. ಏರ್ಬಸ್ 321 321 ತಾಂತ್ರಿಕವಾಗಿ ಸುಧಾರಿತ ಎಂಜಿನ್ಗಳು ಮತ್ತು ಇಂಧನ ದಕ್ಷತೆಯನ್ನು ಹೊಂದಿರುವ ವಿಮಾನವಾಗಿದೆ. 321 ಪ್ರಯಾಣಿಕರಿಗೆ ಹೆಚ್ಚಿನ ಸೌಕರ್ಯ ಮತ್ತು ಸ್ಥಳಾವಕಾಶವನ್ನು ನೀಡುತ್ತದೆ. ಹೊಸ ಸೌಂಡ್ ಸಿಸ್ಟಮ್, ವೈಫೈ, ದೊಡ್ಡ ಪರದೆಯಂತಹ ಸೌಕರ್ಯಗಳು ಪ್ರಯಾಣದ ಅನುಭವವನ್ನು ಇನ್ನಷ್ಟು ಉತ್ತಮಗೊಳಿಸುತ್ತದೆ. ಸುಮಾರು 200ರಿಂದ 240 ಪ್ರಯಾಣಿಕರಿಗೆ ಆಸನ. ಇದು ಭಾರತದ ಇಂಡಿಗೋದಂತಹ ಕಂಪನಿಗಳು ಹೆಚ್ಚು ಬಳಸಿದ ವಿಮಾನವಾಗಿದೆ. ಏರ್ಬಸ್ 320 ಪ್ರಯಾಣಿಕರಿಗೆ ವಿಶೇಷ ಉಪಚಾರವಾಗಿದೆ. 320 ವಾಣಿಜ್ಯ ವಿಮಾನಗಳಿಗೆ ವರ್ಚುವಲ್ ಲೈನ್ಗಳ ಸರಣಿಯಲ್ಲಿ ಮೊದಲನೆಯದು. ಪೈಲಟ್ಗಳು ಮತ್ತು ಪ್ರಯಾಣಿಕರಿಗೆ ಉತ್ತಮ ಪ್ರಯಾಣದ ಅನುಭವವನ್ನು ಒದಗಿಸಲು ಇದನ್ನು ವಿನ್ಯಾಸಗೊಳಿಸಲಾಗಿದೆ. ವಿಮಾನವು 150ರಿಂದ 180 ಪ್ರಯಾಣಿಕರು ಕುಳಿತುಕೊಳ್ಳುವ ಸಾಮರ್ಥ್ಯವನ್ನು ಹೊಂದಿದೆ. ಒಳಾಂಗಣವನ್ನು ಹೆಚ್ಚು ಬೆಳಕು ಮತ್ತು ಸೌಕರ್ಯದೊಂದಿಗೆ ವಿನ್ಯಾಸಗೊಳಿಸಲಾಗಿದೆ. 320 ಇಂಧನ ವೆಚ್ಚವನ್ನು ಕಡಿಮೆ ಮಾಡಲು ಉತ್ತಮ ಅವಕಾಶಗಳನ್ನು ನೀಡುತ್ತದೆ. ಇದು ವಿಮಾನಯಾನ ಸಂಸ್ಥೆಗಳಿಗೆ ಆರ್ಥಿಕವಾಗಿ ಲಾಭದಾಯಕವಾಗಿದೆ. 320 ಅನ್ನು ದೇಶೀಯ ಮತ್ತು ಅಲ್ಪಾವಧಿಯ ಅಂತಾರಾಷ್ಟ್ರೀಯ ಸೇವೆಗಳಿಗೆ ಬಳಸುತ್ತವೆ. ಭಾರತದ ಅತಿದೊಡ್ಡ ಏರ್ಬಸ್ ಫ್ಲೀಟ್ ಪ್ರಯಾಣಿಕರಿಗೆ ಮತ್ತು ಉದ್ಯಮಕ್ಕೆ ಪ್ರಮುಖ ಪಾತ್ರ ವಹಿಸುತ್ತದೆ. ನೀವು ಈ ವಿಡಿಯೋವನ್ನು ಇಷ್ಟಪಟ್ಟರೆ ದಯವಿಟ್ಟು ಲೈಕ್ ಮಾಡಿ, ಚಾನಲ್ಗೆ ಚಂದಾದಾರರಾಗಿ ಮತ್ತು ನಿಮ್ಮ ಕಾಮೆಂಟ್ಗಳನ್ನು ಹಂಚಿಕೊಳ್ಳಿ.